ದೇಶದಲ್ಲಿ ಅಸಂಘಟಿತ ಆಹಾರ ಸಂಸ್ಕರಣಾ ಉದ್ಯಮಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ರೈತ ಉತ್ಪಾದಕ ಸಂಸ್ಥೆಗಳು, ಸ್ವಸಹಾಯ ಗುಂಪುಗಳು ಮತ್ತು ಸಹಕಾರ ಸಂಘಗಳನ್ನು ಬೆಂಬಲಿಸಲು ಕೇಂದ್ರ ಸರ್ಕಾರವು ಹಲವು ಯೋಜನೆಗಳನ್ನು ರೂಪಿಸಿದೆ. ಈ ಸಂಬಂಧ ಜಾಗೃತಿ ಮೂಡಿಸಲು ಕೋಲಾರ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಾಗಾರದಲ್ಲಿ ಪ್ರಗತಿಪರ ರೈತರು, ಸಣ್ಣ ಉದ್ಯಮಿದಾರರು, ವಿಜ್ಞಾನಿಗಳು, ಕೃಷಿ ಅಧಿಕಾರಿಗಳು, ಬ್ಯಾಂಕ್ ಸಿಬ್ಬಂದಿ, ಜನಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಕಾರ್ಯಾಗಾರದಲ್ಲಿ ಉದ್ಯಮದಾರರಿಗೆ ವ್ಯಾಪಾರ ವಿಸ್ತರಣೆ, ಬ್ರ್ಯಾಂಡಿಂಗ್ ಇತ್ಯಾದಿಗಳ ಬಗ್ಗೆ ಮಾಹಿತಿ ದೊರೆಯಿತು. ಬಳಿಕ ದೂರದರ್ಶನದೊಂದಿಗೆ ಸಂಸದ ಮಲ್ಲೇಶ್ ಬಾಬು, ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳಿಂದ ಹಲವು ಜನರಿಗೆ ಉದ್ಯೋಗ ಸೃಷ್ಟಿಯಾಗಿದೆ.
ಜಾಗ ಸಿಗುತ್ತೋ ಅದು ನೋಡಿ ಅದನ್ನು ಮಾರ್ಕೆಟಿಂಗ್ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬಟ್ ಅದಕ್ಕಿಂತ ಮಾರ್ಕೆಟಿಂಗ್ ಮಾಡೋಕ್ಕಿಂತ ಬ್ರ್ಯಾಂಡಿಂಗ್ is very important ಅಂತ ಹೇಳ್ತಾ ಇದ್ದೀನಿ.
ಎರಡು ಮೂರು ವರ್ಷಗಳೊಳಗೆ ಇನ್ನಷ್ಟು ವಿಸ್ತರಣೆ ಮಾಡುವಂತೆ ಕೇಂದ್ರಕ್ಕೆ ಪತ್ರ ಬರೆಯಲಾಗುವುದು ಎಂದರು.
ಆ ಬ್ರ್ಯಾಂಡ್ ಒಂದು ಎಲ್ಲಿ ರೆಡಿ ಮಾಡಿಕೊಡ್ತಾರೋ, ನಾನು ಒಂದು ಇಬ್ಬರು ಮೂರು ಜನಕ್ಕೆ ಬೇರೆ ನಮ್ಮ ಸ್ನೇಹಿತರಿಗೆ ಹೇಳಿದ್ದೀನಿ, ಇಂಥ ಪ್ರಾಡಕ್ಟ್ಸ್ ಇದೆ, ಬಂದು ನಿಮ್ಮ ಬ್ರ್ಯಾಂಡಲ್ಲಿ ಮಾಡೋಕ್ಕಾಗುತ್ತೇನೋ ಅಂತ. ಅದನ್ನು ಒಂದು ವಿಚಾರದಲ್ಲಿ ನೋಡ್ತಾ ಇದ್ದೀವಿ. ಸೊ ಈ ವೀಕ್ ಸ್ಕೀಮ್ ಏನು ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆಯೋ, ಇದು ಬಹಳ ಒಳ್ಳೇದಾಗುತ್ತೆ.
ನಾನು ಬಂಗಾರಪೇಟೆ ತಾಲೂಕಿನವರು, ಚಿನ್ಕೋಟೆ ಪಂಚಾಯಿತಿ.
ಫಲಾನುಭವಿ ಪೂಜಾ, ಕಾರ್ಯಾಗಾರದಿಂದ ಬಹಳ ಉಪಯೋಗವಾಗಿದೆ.
ನಮಗೆ ಗ್ರೂಪಲ್ಲಿ ಒಂದು ಹತ್ತು ಜನ ಇದ್ದೀವಿ.
ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲಿ ಪರಿಹಾರ ನೀಡಲಾಯಿತು ಎಂದು ತಿಳಿಸಿದರು.
ಎಲ್ಲ ಸೇರಿಕೊಂಡು ಐಟಮ್ಸ್ ಮಾಡ್ತೀವಿ. ನಿಪ್ಪಟ್ಟು, ಚಕ್ಲಿ, ಚಟ್ನಿ ಪುಡಿ ಎಲ್ಲ ಮಾಡ್ತೀವಿ. ನಾವು ಚಿಕ್ಕದಾಗಿ ಅಂಗಡಿ ಮಾಡ್ಕೊಂಡಿದ್ವಿ. ಆಮೇಲೆ ಮೇಡಮ್ ಅವರು ಬಂದು ಲೋನ್ ಕೊಟ್ಟರು ನಮಗೆ. ಲೋನ್ ಕೊಟ್ಮೇಲೆ ದೊಡ್ಡದಾಗಿ ಅಂಗಡಿ ಮಾಡಿಕೊಂಡು ಇವಾಗೆಲ್ಲ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಸೇಲ್ ಆಗ್ತಾ ಇದೆ, ಪರವಾಗಿಲ್ಲ, ಇನ್ಕಮ್ ಎಲ್ಲ ಚೆನ್ನಾಗಿದೆ. ಇದರಿಂದ ನನಗೆ ನನ್ನ ಮನೆಯಲ್ಲಿ ನನ್ಗೆ ತುಂಬ ಇನ್ ಇದಾಗ್ತಾ ಇದೆ, ಯೂಸ್ ಆಗ್ತಾ ಇದೆ.
ಮಿಲೆಟ್ ಹೆಲ್ತ್ ಮಿಕ್ಸ್ ಒಂದು ಮಾಡೋಣ ಅಂತ
ಮತ್ತೋರ್ವ ಫಲಾನುಭವಿ ಜಗದೀಶ್, ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣೆ ಉದ್ಯಮಿಗಳ ಯೋಜನೆ ಅಡಿಯಲ್ಲಿ ತಮ್ಮ ಘಟಕಗಳನ್ನು ವಿಸ್ತರಿಸಿಕೊಂಡು ವ್ಯಾಪಾರ ವಹಿವಾಟು ಮಾಡಲಾಗುತ್ತಿದೆ ಎಂದು ಹೇಳಿದರು.
ಮೂವತ್ತು ಲಕ್ಷ ಲೋನ್ ಶಾಂಕ್ಷನ್ ಆಯಿತು. ಅದರಲ್ಲಿ ಹದಿನೈದು ಲಕ್ಷ ನನಗೆ ಸಬ್ಸಿಡಿ ಸಿಕ್ತು. ಅದರಿಂದ ಉಪಯೋಗನೇ ಆಯಿತು ನನಗೆ. ಸ್ಟಾರ್ಟ್ ಮಾಡಿ ನಾನೀಗ ಮೂರು ವರ್ಷ ಆಯಿತು ನಾನು ಘಟಕ ಸ್ಟಾರ್ಟ್ ಮಾಡಿ. ಈಗೆಲ್ಲ ಚೆನ್ನಾಗಿ ನಡೀತಿದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ, ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತದೆ.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಮಹದೇವ ಜೋಶಿ, ಸಾಲಗಳನ್ನು ತೆಗೆದುಕೊಂಡ ಸರಿಯಾದ ಸಮಯಕ್ಕೆ ಸಾಲಗಳನ್ನು ಮರುಪಾವತಿ ಮಾಡಿದರೆ ಅವರಿಗೆ ತೆರಿಗೆಯಿಂದ ವಿನಾಯಿತಿ ಸಿಗುತ್ತದೆ, ಹಾಗೆಯೇ ಇನ್ನಷ್ಟು ಸಾಲ ಸೌಲಭ್ಯ ಸಿಗುತ್ತದೆ ಎಂದರು.
ಒಂದು ಪೋಷಕವಾಗಿ ಸಿಗುತ್ತೆ. ಇದು ಸಾಲಕ್ಕೆ ಪೂರಕವಾಗಿ ಸಿಗುತ್ತೆ ಹೊರತು ಸಬ್ಸಿಡಿಗೋಸ್ಕರ ಸಾಲ ಇರೋದಿಲ್ಲ. ಸಾಲ ತಗೊಂಡ್ಬಿಟ್ಟು ನೀವು ಸಬ್ಸಿಡಿ ತಗೊಂಡ್ರೆ ನಿಮಗೆ ಒಂದು ಬಿಸ್ನೆಸ್ಗೆ ಹೆಲ್ಪ್ ಆಗುತ್ತೆ.